ಯವ್ವ ನನಗಂಕುರ್ ತಲೆ ಬ್ಯಾನ್ ಹಿಡ್ದೈತಿ ಯವ್ವ ಮೀನಾಕ್ಷಿ. ಕರೆ ಹೇಳ್ಬೇಕಂದ್ರ ಯಾ ಮಕ್ಳು ನಂಬ್ಲಿ ಯಾ ಮಕ್ಳನ್ನ ಬಿಡ್ಲಿ ಅನ್ನುವಂಗ ಆಗ್ಬಿಟ್ಟತೆ ಯವ್ವ ನನ್ನ ಜನ್ಮಕ್ಕ. ಇದೇನೆ ಯವ್ವ ಕಟ್ಟುಪಟ್ಟಿ ಬಿಟ್ಟು ನಿಮ್ಮ ಅಣ್ಣ ಇಟ್ಟು ಸಾಲಿ ಕಲಿಸಿದ, ಆ ಈ ಹಂಗ ಮಾಡಕತ್ತು ನೋಡು ಯವ್ವ ಇವು. ಕರೆ ಅಂದ್ರ ಯವ್ವ ನಾನು ಎಲ್ಲರ ದೇಸಾವರಿ ಹೋಗ್ಲೇನ ಅನಿಸ್ಬಿಟ್ಟತ್ ನೋಡು. ಇನ್ನೊಂದ್ ಹೇಳ್ತೀನಿ ಅತ್ತಿಗೆಮ್ಮ, ನಿಂದ ತಪ್ಪೈತಿ. ಮಕ್ಕಳನ್ನ ಬಾಳ ಪುಲಸ್ಬಾರ್ದು. ಹ್ಮ್ ದಂಡ್ಸು ಮುಂದಾಗ ದಂಡಸ್ಲಿಲ್ಲ ನೀನು. ಕರಿಯವ್ವ ಯವ್ವ, ನನಗೀಗ ಅರ್ಥ ಆಕತ್ತೆ. ಬ್ಯಾಡ ಯವ್ವ, ಹಾ ಇಟ್ಟೊಂದು ಮಮಕಾರ ಇಟ್ಕೋಬಾರ್ದೇವ ಯವ್ವ ಮಕ್ಳ ಮ್ಯಾಗ. ಹೆತ್ತ ಹೊಟ್ಟಿಗೆ ಆ ಬೆಂಕಿ ಸುರಿದ್ ಬಿಟ್ರಿ ಯವ್ವ ನನ್ನ ಮಕ್ಕಳು. ಏನ್ ಮಾಡ್ಲಿ ಯವ್ವ, ಇದ ಚಿಂತೆ ಹಚ್ಚಿ ಬಿಡ್ತಿಲ್ಲ ಯವ್ವ ನಂಗೆ. ಹ್ಮ್ ಚಿಂತೆ ಮಾಡ್ದವ ಚಿಂತಿಗೆ ಹೋದ್ನಂತ ಅವ್ರ ಒಟ್ರು ಚಂದ ಇರ್ತಾರ. ನೀನ ಬಾಯ ಮಣ್ಣು ಹಾಕೊಂಡು ಹೋಗೋದು ಚಿಂತಿ ಬಿಡು, ಚಂದಾಗ ತಿನ್ಕೊಂಡು ಉಣ್ಕೊಂಡು ಇರು ನಮ್ ಜೊತಿ.
ಯವ್ವ ತಲೆ ಭಾಳ ಕೆಡಿಸ್ಕೊಳಕ್ ಹೋಗ್ಬೇಡ. ಪಾರಿ ಎಲ್ಲಿದಾಳ ಬೇ?
ಅದ್ ಯಾಕನಪ್ಪ ಗಣ ಸುಸ್ತಾಗೈತಿ ಅಂತೇಳಿ ಮಕ್ಕೊಂದ ಬಿಟ್ಟ ಪಾರೋ ಮ್ಯಾಕ ಇದ್ದಿಲ್ಲ.
ಯಾಕೇನು ಪಾರಿ ಪಾರಿ
ಯವ್ವ ಮಯ್ಯ,
ಯಾಕ್ಲೆ ಪಾರಿ ಏನಾತು?
ಯಾಕಂದ್ರೆ ಒಂಥರ ಗುದ್ದವನ್ ಬ್ಯಾನ್ ಬಂದಂಗ ಆಗೈತಿ, ತಂಟಂಡೆ ಆಕತ್ತತಿ.
ಅಲ್ಲಲ್ಲೇ ನಿನಗೆ ಬುದ್ಧಿ ಗಿದ್ದಿ ಐತಿಲ್ಲ? ಆ ನನಗೆ ಒಂದೀಟು ಏನು ಮಿಸಿಗೆ ಇಲ್ಲ. ಮೊದಲೇ ಕರೆ ಹೇಳಿದ್ದೆ ಅಂದ್ರೆ ಗಾ ಅದು ಮೆಂತೆ ಪಲ್ಯ ಕೀಳಿಸ್ಬಿಟ್ಟಿನಿ, ಇನ್ನು ಹಾಳಾಗಿ ಹೋಗ್ಬಿಡುತ್ತೆ, ಮತ್ತು ಊರಾಗ ಹೊತ್ತು ಮಾರ್ತೀನಿ ಅಂದು, ಇಲ್ಲ ಅಂದ್ರೆ ನಾನು ಪ್ಯಾಟಿಗೆ ಕಳಿಸ್ಬಿಡ್ತಿದ್ದೆ. ಈಗೇನು ಮಾಡೋದು, ಎಲ್ಲ ಪಲ್ಯ ಹಾಳಾಗಿ ಹೋಗ್ಬಿಡುತ್ತೆ ನೋಡು.
ನನಗದೇನು ಗೊತ್ತಿತ್ತನ, ನನಗೆ ಮುಂಜಾನೆ ಹೊತ್ತಾಗ ಹಿಂಗತಿ ಆಗತತಿ. ಹ್ಮ್ ರಾತ್ರಿ ಹಂಗೇನಾರ ಇತ್ತಂದ್ರ ಬ್ಯಾಡ ಬಿಡ್ರಿ ಇವತ್ತ ಪಲ್ಯ ಕೀಳ್ಸೋದಂತಿದ್ಯಾ. ನನಗೆ ಮುಂಜಾನೆ ಹೊತ್ತು ಹಿಂಗತಿ ಆಗೈತಿ, ಏನು ಮಾಡ್ಲಿ? ಪುಟ್ಟಿ ಹೊತ್ಕೊಂಡು ಅಡ್ಡಾಡಕ ಆಗಂಗಿಲ್ಲ, ನನಗೆ ನಿತ್ರಾಣಕ್ ಬಿದ್ದಂಗ ಆಗ್ಬಿಟ್ಟತಿ.
ಸುಮ್ಮನೆ ಬಸ್ಸಿಗಾರ ಇಟ್ಟು ಕಳಿಸ್ತಿದ್ದೆ, ಬಸ್ಸನ್ನು ಹೋತು. ಗಾ ಅದೇನು ತೂಸ ಕಿಳಿಸಿಲ್ಲ, ಎಟ್ಟಕೊಂಡ ಮೆಂತೆ ಪಲ್ಯ ಕಿಡಿಸೀನಿ. ಯಾ ಈಗ ಮಾರ್ಲಿಕ್ಕಂದ್ರೆ ಹೆಂಗೆ, ಏನು ಮಾಡೋದು? ಎಲ್ಲ ಹಾಳಿನ ಬಾಳೆ ನೋಡು.
ನೋಡಿವ ನಮ್ಮ ಪರಿಸ್ಥಿತಿ ಹಿಂಗತಿ ಇರ್ತತಿ ಮೀನಾಕ್ಷಿ. ಗಾ ಇವತ್ತು ಯಾರು ಹೊಕ್ಕರ? ನಾನಾರ ಹೋದಿನಂದ್ರ ಗಾ ಯಾರ್ ಹೆಜ್ಜೆ ಕಿತ್ತಿಡೋರೊಳಗ ನನ್ನ ಕಾಲ್ ಹಿಡ್ಕೊಂಡ್ಬಿಡ್ತಾವ. ಹ್ಮ್ ಏನ ನಾನು ಮೆಂತೆ ಪಲ್ಯ ತಗೊಂಡ್ ಹೋಗ್ತೀನಿ ಬಿಡಿ, ಇವತ್ತು ಮಾರ್ಕೊಂಡ್ಬರ್ತೀನಿ ನಾನು. ಏ ಸಾಲ್ಗೇನಿ ಬೇಡವಾ? ಮಂದಿ ಏನಂದಾರ ಅಲ್ವೇ ಅವ? ಮತ್ ವೈನಿ ಮಾತಾಡಲ್ಲ, ಮಂದಿ ಏನು ಅನ್ನಂಗಿಲ್ಲನ? ಅಯ್ಯ ಆಕಿದ ಬ್ಯಾರೆ ನಿಂದ ಬ್ಯಾರೆ, ಆಕಿ ಸೊಸಿ, ಹ್ಮ್ ನೀನು ಮಗಳು. ಎಟ್ಟು ಬುದ್ಧಿ ಬಂದ್ರು ಮತ್ತ ಸೊಸಿ ಮತ್ತ ಮಗಳು ಅಂತೇಳಿ ಮತ್ತೆ ಬ್ಯಾರೆ ಇಟ್ಟ ಮಾತಾಡ್ತಾಳ ನಮ್ಮ ಅತ್ತಿಗೆಮ್ಮ.
ಅಲ್ಲೇನು ಮಾಡ್ತಿ ಬಿಡವ, ಬಡ ಬಡ ಒಂದು ಒಲ್ಲಿನ ನೀರಾಗ ಎದ್ದಿ ತಂಬ್ಲರ್ಬಿ ಮಾಡಿ ಹಚ್ಚಿಬಿಡ್ರಿ. ನಾಳೆ ಏಳೂರು ಬಸ್ಸಿಗೆ ಪ್ಯಾಟಿಗೆ ಹಾಕಿ ಕಳಿಸ್ಬಿಡ್ತೀನಂತ.
ಎಣ್ಣ ಪಲ್ಯ ಚಂದ ಉಳಿತೈತನ, ನಾಳೆ ಅನ್ನೋರೊಳಗ ಕೊಳತು ಬಿದ್ದು ಬಿಡ್ತತಿ. ಬ್ಯಾಡಪ್ಪ, ನಾ ಹೋಗಿ ಮಾರ್ಕೊಂಬರ್ತೀನಂತ. ಬ್ಯಾಡ ಬಿಡ್ರಿ, ನೀವೇನ್ ಹೊಕ್ಕಿರಿ? ಯಾಕ ಏನ್ ತಪ್ಪಾತ? ಹ್ಮ್ ಹೋಗ್ ಬರ್ತೀನಂತ.
ಅಲ್ಲಿ ಬೇ ಆಶೆ, ಏನು ಮಾಡ್ತಿ ಬಿಡವ.
ಯಾವ ಸುಮ್ ಕುಂದ್ರು ಊರಾನ್ ಮಂದಿ ಸುಮಾರು ಮಂದಿ ಆ ಮತ್ತೇನಾರ ಆಡ್ಕೊಂಡ್ ಹಿಡ್ಕೊಂಡವು. ಅಯ್ಯಯ್ಯ ಹೆಂಗಿದ್ರು ಅಂತಾರೆ ಊರಾನ್ ಮಂದಿ, ಸುದ್ದಿದ್ರು ಅಂತಾರ, ಸುದ್ದಿ ಇರ್ಲಿಕ್ಕಂದ್ರ ಅಂತಾರ. ಆ ಮಂದಿಗೆ ಅಂಜಿ ಬಾಳೆ ಮಾಡೋದೈತನ ಹೇಳತ್ತಾಗ. ಯವ್ವ ಸರಿ, ಹಾ ಹಣ್ಣುವಾರ್ದ ಏನ್ ಕಂಟೋತು ಗಾ ತುಸ ರೊಕ್ಕದ ಮಾಲ್ ಹಾಳಾಗತ್ತನ ಹೇಳು ಅಲ್ಲನ. ಇದನ್ನ ಪ್ಯಾಟಿಗೆ ಹೊರಿಸ್ ಕಳ್ಸಿದ್ರ ಆ ಏನಿಲ್ಲ ಅಂದ್ರೂ ಒಂದು ಮೂರು ಸಾವಿರ ರೂಪಾಯಿ ದಾಕಿತ್ತು ನಡಿಯೋ. ಆದಾಟ ಆತು, ಹೋಗಿ ಮಾರ್ಕೊಂಬರ್ತೀನಿ ಮೆಂತೆ ಪಲ್ಯನ.
ಮೆಂತೆ ಪಲ್ಯ ರೀ, ಮೆಂತೆ ಪಲ್ಯ, ಮೆಂತೆ ಪಲ್ಯ ರೀ, ಮೆಂತೆ ಪಲ್ಯ, ಮೆಂತೆ ಪಲ್ಯ ಹತ್ತು ರೂಪಾಯಿ ಒಂದ್ ಚೂಡು. ಬರ್ರಿ ಮೆಂತೆ ಪಲ್ಯ ತಗೋ ಬರ್ರಿ.
ವಾರೇ ವಾ, ಏನ್ಲಿ ಆ, ಹಕ್ಕಿ ಗೂಡು ಬಿಟ್ಟು ಹೊರ ಬಂದತ್ತಲ್ಲ ಯಾಕೋ?
ಥು.
ಏ ಭಾರಿ ಗರಂ ಆಯ್ತು ಹಕ್ಕಿ.
ಹರಿ ಓಂ ಹರಿ ಓಂ. ಹಕ್ಕಿಗೆ ಸಿಟ್ಟು ಬರ್ತತ್ರೋ? ಹಾ, ಹಂಗ ಬದುಕ್ ಅನ್ನಕ್ ಹೋಗ್ಬ್ಯಾಡ್ರಿ, ಅದು ಇನ್ನೂ ಪಳಗಿಲ್ಲ ಹಕ್ಕಿ.
ಥು, ಇವ್ ಗೇಟ್ ಹೇಳಿದ್ರು ಆಟ ನೋಡು. ಹ್ಮ್ ಮತ್ತ ಕಾಲಾಗ ಸಿಕ್ಕಾಕೊಂತಾವ್. ಮೆಂತೆ ಪಲ್ಯ ರೀ, ಮೆಂತೆ ಪಲ್ಯ, ಮೆಂತೆ ಪಲ್ಯ ಹತ್ತು ರೂಪಾಯಿ ಒಂದ್ ಚೂಡು. ಬರ್ರಿ ಮೆಂತೆ ಪಲ್ಯ ತಗೋ ಬರ್ರಿ.
ವಾರೇ ವಾ, ಏನ್ಲಿ ಆ, ಹಕ್ಕಿ ಗೂಡು ಬಿಟ್ಟು ಹೊರ ಬಂದತ್ತಲ್ಲ ಯಾಕೋ?
ಥು.
ಏ ಭಾರಿ ಗರಂ ಆಯ್ತು ಹಕ್ಕಿ.
ಹರಿ ಓಂ ಹರಿ ಓಂ. ಹಕ್ಕಿಗೆ ಸಿಟ್ಟು ಬರ್ತತ್ರೋ? ಹಾ, ಹಂಗ ಬದುಕ್ ಅನ್ನಕ್ ಹೋಗ್ಬ್ಯಾಡ್ರಿ, ಅದು ಇನ್ನೂ ಪಳಗಿಲ್ಲ ಹಕ್ಕಿ.
ಥು, ಇವ್ ಗೇಟ್ ಹೇಳಿದ್ರು ಆಟ ನೋಡು. ಹ್ಮ್ ಮತ್ತ ಕಾಲಾಗ ಸಿಕ್ಕಾಕೊಂತಾವ್. ಹೊಸಾವದಾವು, ಹಳೇವೇನಿಲ್ಲ, ಮೊನ್ನೆ ತಗೊಂಬಂದಿನಿ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ಲೆ ನೋಡ್ಲೆ, ಹಕ್ಕಿ ಸಿಟ್ಟು ಮಾಡ್ಕೊಂಡ್ರು ಎಷ್ಟು ಚಂದ ಕಾಣ್ತತಿ. ಅದ ಟಮಾಟೆನ್ ಟಮಾಟೆ ಹಣ್ಣಾಗೈತಿ.
ಆಶವ, ಯಾಕ ನೀ ಬಂದಿಯಲ್ಲ ಮಾರಕ? ಓ ಏನ್ ಬಿಡ್ಬೆ, ನಮ್ಮ ವೈನಿಗೆ ಆರಾಮಿಲ್ಲ, ಚಳಜ್ವರ ಬಂದ್ಬಿಟ್ಟಾವು. ಬರೀ ಅಲ್ಲೇಟ್ ಇಲ್ಲೇಟ್ ಅಡ್ಡಾಡಿ ಅಡ್ಡಾಡಿ ಹಿಂಗಾಗಿ ಚಳಜ್ವರ ಬಂದ್ಬಿಟ್ಟಾವು ನಮ್ಮ ವೈನಿಗೆ. ಮೆಂತೆ ಕಿತ್ತಿಟ್ಟಿದ್ರವ, ಮತ್ತಿನ್ ಹಾಳಾಗ್ ಹೋಗತ್ತಂತೇಳಿ ನಾನ ಬಂದೆ. ಅಯ್ಯಯ್ಯ ಪಾಪ, ಆದ್ರೂ ನಿಮ್ಮ ವೈನಿ ದನ ದುಡ್ದಂಗ ದುಡಿತೈತಿವ. ಆದ್ರೂ ಅಂತಕಿನ್ ಪಡಿಬೇಕಂದ್ರ ಬಾ ಪುಣ್ಯ ಮಾಡಿರ್ ಬಿಡವ. ಹೌದ್ ಬೇ ಅತ್ತಿ, ಏನ್ ಮಾಡುದವ, ಈಗಿನ ಕಾಲ್ಮಾನಕ್ ತಕ್ಕಂತೆ ನಮ್ಮ ವೈನಿ ಚಲೋನ. ಏನ ನಿನ್ನೆ ನಿಮ್ಮ ಅಣ್ಣಾರು ಇದಕ್ಕ ಪಾಲಿಗೆ ಬಂದಿದ್ರಂತಲ್ಲ, ಮನಿ ಕೇಳಿದ್ರಂತ. ಹ್ಞೂ ಯಾರು ಹೇಳಿದ್ರು? ಅಲ್ಲ, ನಾವ್ ನಾವ್ ಅದೀವಿ ತಳಗಿನ ಓಣ್ಯಾಗ, ನೀ ಅದೀವಿ ಮ್ಯಾಲಿನ ಓಣ್ಯಾಗ, ನಿನ್ ಕಿವಿಗೆ ಹೆಂಗ್ ಮುಡ್ತು? ಮಟ ಮಟಿ ದೇವಿ ಆ ಕೇಳಿದ್ಲ ಯವ್ವ, ಹಿಂಗ ಹಿಂಗಿಂಗ ಅಂತೇಳಿ. ಅಯ್ಯೋ ಅಯ್ಯೋ ಊರ್ ಸುದ್ದಿ ಉಡಾಯಕಂತೆ ಬೇಕವ, ತಮ್ಮನೆ ಅಂದ ತಮಗ್ ಗೊತ್ತಿಲ್ಲ. ಆ ತಾವದಾರ ಇಲ್ಲಿ, ನಾವ್ ಅದೀವ ಅಲ್ಲಿ, ಇದನ್ನ ಹೇಳಿದ್ಲ ನಿನ್ನ ಮುಂದೆ. ಹ್ಮ್ ತೀರ ಹೆಚ್ಚಿನ ಮಾಡೋರು ಯವ್ವ. ಇನ್ನು ಏನೇನ ಹೇಳಾಕತ್ತಿತ್ತ, ನನಗೂ ಸೊಂಡಲ್ ಇರ್ಲಿಲ್ಲ. ಅದಕ್ಕ ಯವ್ವ ಹೋಲ್ ಬಿಡಿಯವ, ಎಲ್ಲಾರ ಮನಿ ದಾಸ್ ತೂತ ಅಂತೇಳಿ ನಾ ಸುಮ್ಮನೆ ಹೋಗ್ಬಿಟ್ನಿವ. ಏನಾತು ಅಂತಂಬ್ರಂದಿಂದ ಮತ್ತ ಮನ್ಯಾಗ ಅವು ವಾಸ್ಯಾಟ್ ಇರುದ ಎತ್ತಿ. ಹ್ಞೂ ಹೌದು ಬಿಡವ. ಅಂದಂಗ ನಿನ್ನ ಗಂಡ ಹೊಳೆ ಬಂದಿದ್ನಂತಲ್ಲ? ಅಲ್ಲ ಸ್ವಾದಿಗಡಿ, ಆ ನಿನ್ ಗಂಡ ಹೊಳೆ ಬಂದ್ರ ಸುಮ್ನ ಹೋಯ್ ಬಿಡ್ಬೇಕಿಲ್ಲ, ಇಟ್ಟು ಯಾಕೆ ಕಟ್ಬಿಟ್ಟು ಬಿಡ್ಬೇಕು? ನೋಡುವ, ಗಂಡನ ಜೊತೆ ಇದ್ರ ಆ ಹೆಣ್ಣಿಗೆ ಒಂದ್ ಹೆಸರವ. ಹ್ಮ್ ಇಲ್ಲ ಅಂದ್ರ ಸಮಾಜದ ಬೆಲೆ ಇಲ್ಲ ಬಿಡ. ಯಾವ ಎತ್ತಿ, ನಾನು ಮೆಂತೆ ಪಲ್ಯ ಮಾರಕ್ ಬಂದೀನಿ. ಹಾ, ನಿನ್ ಕಷ್ಟ ಸುಖ ನನ್ನ ಕಷ್ಟ ಸುಖ ಕೇಳಕ್ ಬಂದಿಲ್ಲವ. ಈಗ ಏನ ಪಲ್ಯ ತಗೊಂತೀಯ ಏನಿಲ್ಲ? ಯವ್ವ ಹೋಲ್ ಬಿಡು. ಎಷ್ಟು ರೂಪಾಯಿ ಒಂದ್ ಚೂಡು? ಹತ್ತು ರೂಪಾಯಿ ಒಂದ್ ಚೂಡು ನೋಡು. ಯವ್ವ ಇದೇನಿವ ನಾಯಿ ಬಾಲ್ ದಟ್ಟದಾವ ಅಲ್ಲ, ಇನ್ನೊಂದ್ ಇಟ್ಟು ಈಡ ಕಟ್ಬೇಕಿಲ್ಲ, ಏಟಿಟ್ ಕಟ್ರಿ ಅವು ಶಿವಡ್ನ. ಅಲ್ಲ ಹೊಲ್ದಾರಿಗೆ ಆದ್ರ ಹಿಂಗತಿ ಮಾಡ್ತೀರಿ, ಅಲ್ಲೇ ಪ್ಯಾಟಿಗೆ ಹೋಗಿ ತೊಂದ್ರ ಆ ಅವ್ರ ಏಟ್ಕೆ ಹೇಳಿದ್ರು ಕೊಟ್ಟು ತೊಗೊಂಬರ್ತೀರಲ್ಲ ನಮ್ಮವ, ನಮಗಣ್ಣನ ಹಿಂಗತಿ ಮಾತಾಡ್ತೀರಿ. ಅದ್ಯಾಕದಿತ್ತು ಅವು ಶಿವಡು ಎರ್ರಿರೇ ಬರ್ತಾವ. ಯಾವ ಎತ್ತಿ ಬೇಕಂದ್ರ ತಗೋ, ಬ್ಯಾಡಂದ್ರ ತಾಯಿ. ಅದ್ಯಾಕ ಹಂಗತಿ ಮಾಡ್ತೀಯ?
ಯವ್ವ ನಾನು ಮತ್ತ ಮುಂದೆ ಹೋಗ್ಬೇಕು. ತಾ ರೊಕ್ಕ ತಾ. ಅಯ್ಯ ನೂರು ನೋಟ್ ಐತಲ್ಲ, ಚಿಲ್ಲರ್ ಅದಾವನ? ಅಲ್ಲ ಈಗ ಪುಟ್ಟಿ ಹೊತ್ಕೊಂಡ್ ಬಂದೀನಿ, ಆ ಚಿಲ್ಲರ್ ಅದಾವನ ಅಂತ ಕೇಳ್ತಿ. ನೂರು ನೋಟ್ ಮುಂಜಾನೆ ಹೊತ್ತ ಬೋಣಿಗೆ ಹಿಂಗತಿ ಕೇಳಿದ್ರೆ ಹೆಂಗ? ಹತ್ತು ರೂಪಾಯ್ದು ಒಂದ್ ಮೆಂತೆ ಪಲ್ಯ ಸೂಡ್ ತಗೊಂಡು ಆ ನೂರು ರೂಪಾಯಿ ಚಿಲ್ಲರ್ ಕೇಳ್ತಿ ಅಲ್ಬೇ ಎತ್ತಿ ನೀನು. ಯವ್ವ ಏನ್ ಮಾಡ್ಲಿ, ನಾನು ಹತ್ರನು ಮತ್ತೆ ಚಿಲ್ಲರ್ ಇಲ್ಲ, ನೂರ ರೂಪಾಯಿ ಐತಿ ನೋಡ. ಬೋನ್ಗಿ ಕಡಿಕ್ ಒಂದ್ ರೂಪಾಯಿ ಏನಾರು ಕೊಡು ಮತ್ತ. ಅಲ್ಲನ? ಹ್ಮ್ ಸರಿ ಆತ್ ತಗೋ. ಈಗ ಒಂದ್ ರೂಪಾಯಿ ಇಟ್ಕೋ. ಗಾ ಆತಾಗ ನಿಮ್ಮ ಮನೆ ಕಡೆ ಬಂದಾಗ ಗಾ ಒಂಬತ್ತು ರೂಪಾಯಿ ಕೊಟ್ಟು ಹೋಗ್ತೀನಿ ನೋಡು. ಒಂಬತ್ತು ರೂಪಾಯಿ ಆಗಂಗಿಲ್ಲವ? ಹಾ ಮೂವತ್ತು ರೂಪಾಯಿ ಆಕತಿ. ಅಯ್ಯ ನಿಂದು ಒಳ್ಳೆ ಬಡ್ತಾವ ಯಾಕ ನಗ್ಚಡಿಕೆ ಮಾಡಕತ್ತೀಯನ? ನೀನು ನೆನಪಾರಿರ್ಬೋದು, ನಾನು ನೆನಪಾರಿಲ್ಲ. ನಮ್ಮ ಇನಿ ಮೊನ್ನೆ ಆ ಕೊತ್ತಂಬರಿ ಮಾರಕ್ ಬಂದಾಗ ಮತ್ತ ಕಿರಕ್ ಸಾಲಿ ತಗೊಂಡು ಹೋಗಿದ್ದೆ ಅಂತಲ್ಲ. ಹ್ಮ್ ಅವತ್ತ ಅವತ್ ನೂರು ರೂಪಾಯಿ ತೋರ್ಸಿದೆ ಅಂತ. ಮತ್ತ ಅದೇ ಆಡೋರು ಶಿವಡಿಂದು ರೊಕ್ಕ ಯಾರು ಕೊಡ್ತಾರ? ಹ್ಮ್ ಅದಕ್ಕೆ ಇಪ್ಪತ್ತೊಂಬತ್ತು ರೂಪಾಯಿ ಆತ್ ನೋಡ್, ಕೊಟ್ಟು ಹೋಗು ನೆನಪು ಮಾಡಿ. <laughs> ಹೌದಲ್ಲ, ಅಯ್ಯೋ ನೆನಪ ಹಾರಿದ್ದೆ. ಅದ ಹೆಂಗ್ ನೆನಪಾರ್ತೀರಿ? ಹಾ ಪಲ್ಯ ಹಚ್ಕೊಂಡ್ ತಿನ್ನೋ ಮುಂದಾಗ ನೆನಪಿರಂಗಿಲ್ಲನ? ಬೇಸಿದ್ದಿ ಬಿಡು ನಮ್ಮ, ನಾ ಹೇಳ್ತೀನಿ ನೋಡು, ನೆನಪಾರ್ಲಾರ್ದ ಕೊಟ್ಟು ಹೋಗು ರೊಕ್ಕನ ನಮ್ಮ ಮನ್ಯಾಗ. ಅಯ್ಯ ಬಿಡಲೆ ಕೊಟ್ಟಕ್ಕಿನಂತ.
ಅಬಾ ಏನ್ಲೇ ಭಾರಿ ಗರಂ ಐತೆ ಅಳ ಹಕ್ಕಿ. ಹ್ಞೂ ಹ್ಞೂ ಹೌದಲೇ, ಯಾಕ ಜೋರ್ದಾರ ಐತಿ.
ಹರಿ ಓಂ ಹರಿ ಓಂ. ಆದ್ರೂ ಏನೋ ಅನ್ನೋ ಮಾರಾಯ. ಆ ಹ್ಮ್ ಈ ಹಕ್ಕಿ ಮೊದ್ಲೇಕ ಲಗ್ನ ಹಾಕಿಂತ ಮುಂಚೆ ಹೆಂಗಿತ್ತು, ಈಗ ಹಂಗೈತಲ್ಲಿ.
ಥೂ, ಮನ್ಯಾಗ ಅಕ್ಕ ತಂಗಿ ಇರಾಕಿಲ್ಲ ಇವ್ರು ಬಾಡೆಗಳಿಗೆ. ಹಾ ಮುಂಜಾನೆ ಅಗಸಿ ಕಟ್ಟಿ ಕುಂತ ಬರ್ತಾರ ಹಿಂಗತಿ, ಬರೋರ್ನ ಹೋಗೋರ್ ನೋಡ್ಕೊಂತ. ಇವ್ರನ್ನ ತಗೊಂಡ್ ಹೊಡೆಯರಿಲ್ಲ, ಅದಕ್ಕ ಹಿಂಗತಿ ಮಾಡ್ತಾರ ಇವ್ರು ಆಟಗಳು. ಹಾಳಾಗೋಗಲ್ಲ ಬಿಡು, ಅಲ್ಲೇ ಬೊಗಳು ಬೊಗಳು ಸುಮ್ಮನೆ ನಿಂದತ್ತ ನಾಯಿ ಬೊಗಳಿದ ದೇವಲೋಕ ಹಾಳಾಗಂಗಿಲ್ಲ. ಥೂ, ಜನ್ಮಕ್ಕ ಬೆಂಕಿ ಹಾಕ.
ಅಲ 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 ಸಿಟ್ಟು ಮಾಡ್ಕೊಂಡ್ರು ಇದೇನ್ಲೇ ರಸಪುರಿ ಮಾವಿನ ಹಣ್ಣಾಗೈತಿ. ಏ ಆಗ್ಲೇ ತೋತಾಪುರಿ ಮಾವಿನ ಹಣ್ಣಾಗೈತಿ.
ಹರಿ ಓಂ ಹರಿ ಓಂ. ಅದು ಯಾವ್ದೋ ಅಲ್ಲಿ ಆ ರಸ್ಪುರಿ ಮಾಯಿನಣ್ಣಾಗೈತಿ.
ಮಾಡಕ್ ಕೆಲಸ ಇಲ್ಲ, ಹೋಗೋರ್ನ ಬರಾರ್ನ ನೋಡ್ಕೊಂತ ಕುಂದಿರ್ತಾವ ಬಾಯ್ ತಕ್ಕೊಂಡು. ಮೆಂತೆ ಪಲ್ಯ ರೀ, ಮೆಂತೆ ಪಲ್ಯ.
ಇಟ್ಟು ಬಿಸಿಲಾಗ ಯಾಕೆ ಅಡ್ಡಾಡ್ತಿ? ಹಾ ಹೇಳು, ನೀ ಹ್ಞೂ ಅಣ್ಣ, ಇವತ್ತ ಈ ಕಷ್ಟದಿಂದ ಪಾರ್ ಮಾಡ್ತೀನಿ.
ನಮ್ಮ ಅಣ್ಣಗ್ ಹೇಳಿದ್ನಿ ಅಂದ್ರ ಚುರ್ಚೆ ನೀನ್ ಅಡ್ಡ ಉದ್ದ ಕುಡಿಸಿ ಹೋತಾನ, ಹುಷಾರಿಂದ ಇರು. ನಾನು ನಿನಗ ನಡ್ತ್ಯಾಗ ತಂಗಿ ಆಗ್ಬೇಕು. ಹಾ ಹೊಟ್ಟಿಗೇನ್ ಕೂಳ್ ತಿಂತೀಯನ ಮತ್ತೆ ಬೇರೆ ಏನಾರ ತಿಂತೀಯ? ಆ ತಂಗಿರಿಲ್ಲ ನಿನಗ?
ನೀ ಏನಂದ್ರು ನನಗೆ ಹತ್ತಂಗಿಲ್ಲ. ಟಿಸ್ ಪಟಾಕಿ ಅದು ಹೋಗ್ಲಿ ಬಿಡು, ಇಡೀ ಪುಟ್ಟಿನ ತಗೋತೀನಿ. ಹಾಂ ಎಷ್ಟು ಹೇಳಿ ರೇಟ್?
ಇಲ್ಲೇ ನಿಂತ ಅಂದ್ರ ಬೊಗಳಾಕ್ ನಿಂದಿರ್ತತಿ. ಬ್ಯಾಡ ಬೇಡ ಹೊಕ್ಕಿನಿ.
ಹಾಂ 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 ಹೋಗ್ಬೇಡ, ನಿಂತುಕೊರ. ಆಶಾ ಹೆಂಗಾದ್ರೂ ನಿನ್ನ ಗಂಡ ಬಿಟ್ಟಾನ. ಹಾಂ ಇನ್ನು ಪಾಪ ನಿನಗೂ ಆಸೆ ಆಕಾಂಕ್ಷೆ ಎಲ್ಲ ಇರ್ತಾವು, ನನಗೂ ನಿನ್ನ ಫೀಲಿಂಗ್ಸ್ ಎಲ್ಲ ಅರ್ಥ ಆಕ್ಕವು. ಸುಮ್ಮನೆ ನಾನು ನೀನು ಒಳ ಒಳಗೆ ಅಡ್ಜಸ್ಟ್ ಮಾಡ್ಕೊಂಡ, ನೀನೇನು ಚಿಂತೆ ಮಾಡಬೇಡ. ಹಾಂ ನೀ ಏನಂತಿ ಅದ ನೋಡು, ನೀ ಮುಟ್ಟಿದ್ದ ಚಿನ್ನ ಮಾಡ್ತೀನಿ ನಾನು. ಹಾಂ ಅಷ್ಟು ಮಸ್ತ್ ನೋಡ್ಕೊಂತೀನಿ.
ಇನ್ನು ಕಾಲನು ಕೈಯ ತಗೊಂಡು ಕೊಳ್ಳಿ ಕಟ್ಟಿಬಿಡ್ತೀನಿ. ಯಾಕ್ಲಾ ಭಾಡ್ಯ? ಆ ನನಗಂತೀಯ?
ಏ ಸಸ್ತಾದ ಮಸ್ತ್ ಮಾಲ್ ಐತು, ಸುಮ್ಮನೆ ಹೊಡೆದು ಬಿಡ್ಲಿ ಚುಳ್ಚ.
ತೂ ಚೀಸ್ ಬಡಿ ಹೇ ಮಸ್ತ್ ಮಸ್ತ್, ತೂ ಚೀಸ್ ಬಡಿ ಹೇ ಮಸ್ತ್.
ಹಿಂಗತಿ ಮಾತಾಡಕ್ ನಾಚಿ ಬರಂಗಿಲ್ಲ ನಿನಗ? ಆ ವಯಸ್ಸಿ ಬಂದಿರೋ ಆ ತಂಗಿದಾಳ ನಿನಗೋಬೇಕಿ, ಮತ್ತ ಹರಿ ಹೋಮ್ ಅಂತೇಳಿ ಇಂಥವೆಲ್ಲ ಮಾತಾಡ್ತಿ. ಅಯ್ಯ ನಿನ್ ಜನ್ಮಕಟ್ಟು ಬೆಂಕಿ ಹಾಕ.
ನೀ ಏನ್ ಮಾತಾಡಿದ್ರು ನಮಗ್ ಹತ್ತಂಗೆ ಇಲ್ಲ. ಏ ಸುಮ್ಮನ ಚಿಕ್ಕ ಚಿಕ್ಕ ಮಂದಿ ಅದಾರ ಅಂತೇಳಿ ನಾಟಕ ಮಾಡ್ತೀನಿ, ನನಗೂ ಗೊತ್ತೈತಿ. ಹ್ಮ್ ಸುಮ್ಮನೆ ಅಡ್ಜಸ್ಟ್ ಮಾಡ್ಕೊಂಡ್ಬಿಡು ಬಾ.
ಅತ್ತವ ಮೆಂತೆ ಪಲ್ಯ ಕೇಟ್ ಬೇ ಹತ್ತು ರೂಪಾಯಿ ಒಂದು ಚೂಡ್ ಬೇ. ಏನ್ಲ ಚುರ್ಚ, ನೀನು ಏನ ಮೆಂತೆ ಪಲ್ಯ ಸಿಗುಡ್ ತಗೊಂಡು ಹಾಕ್ ಬಂದ್ಯಾನ?
ಹೇ ಏನಿಲ್ಲ ಬೇ ಚಿಗವ, ಹಂಗ ಒಂದೀಟ್ ನಂದು ಆಸೆ ಅಂದ ಹಂಗ ಒಳಗ ಒಳಗ ಒಂದ್ ಎರಡು ಮಾತಿದ್ವ, ಹಂಗ ಮಾತಾಡಕತ್ತೀನಿ.
ಹ್ಮ್ ಏನ್ ಮಾಡುದು ಪಾಪ ಸಣ್ಣ ವಯಸ್ಸು ಆಕಿದು. ಹ್ಮ್ ನಡಿಲ್ ನಡಿಲ್, ಒಂದು ಸೀಡು ಮೆಂತೆ ಪಲ್ಯ ಕುಡಿಯವ. ಏ ಚುರ್ಚಪ್ಪ, ನೀ ಎತ್ತಗರ ಮಾತಾಡಿದೆ ಅಂದ್ರೆ ನೋಡು ಮತ್ ನೀನ. ಹಾ ನಾಲ್ಗೆ ಬೇಕತ್ತೆ ಹಿಡಿದ್ ಮಾತಾಡ್ ನೀನ. ಆ ನಂದ ನಿಂದ ಏನು ವ್ಯವಹಾರ, ಎದಕ್ ನಿಂತಿ ನೀನ? ಆ ನೋಡ್ತೇನ ಹೆಂಗ್ ಮಾತಾಡಕತ್ತಾರ?
ಏ ಯಾಕೆ ತಲೆ ಕೆಡಿಸ್ಕೊಂತಿ? ಹ್ಞೂ ತಲೆ ಕೆಡಿಸ್ಕೋಬೇಡ ಹಂಗ. ಹ್ಞೂ ಸುಮ್ಮನೆ
ಹ್ಮ್ ಸಣ್ಣ ವಯಸ್ಸು ಏನ್ ಮಾಡುದು, ನಡಿಲ್ ನಡಿಲಿ.
ವಜ್ಜಾಗೈತಿ, ನಾ ಇಳಿಸ್ತೀನಿ ಬಾ ಒಂದೀಟ. ಹಾಂ ಒಂದೀಟ ರೆಸ್ಟ್ ತೊಗೊಂಡು ಹೋಗಕಂತಿ ಬಾ.
ನೋಡ ನೀ ಹಿಂಗೆಲ್ಲ ಮಾತಾಡಕತ್ತಿ ಅಂದ್ರ ಊರಾನ್ ಮಂದಿ ಗಾ ಏನೇನಾರ ತಿಳ್ಕೊಂತಾರ ನೋಡ ಮತ್ತ. ಗಾ ನಮ್ಮ ಅಣ್ಣನ ಕರ್ಕೊಂಡ್ ಬರ್ತೀನಿ.
ತಂಪು ತಂಪು ಕೂಲ್ ಕೂಲ್ ಜ್ಯೂಸ್ ಕೊಡಿಸ್ತೀನಿ ಬಾ. ಹಾಂ
ಅಯ್ಯ ನನ್ ಕೈನೇ ಹಿಡಿತಲ್ಲ, ಬಿಡ ಬಾಡ, ಬಿಡು ನನ್ ಕೈ, ಬಿಡು ನನ್ ಕೈ.
<laughs> ಚುರ್ಚ ಚಾನ್ಸ್ ಹೊಡ್ದ. ಇದೇನ್ ಲೇ ತಪ್ಪಿಸ್ಕೊಂಡು ಹೋಗ್ಬಿಟ್ಲು. ಎಲ್ಲಿ ಹೊಕ್ಕಳಲೆ? ಊರಿಗೆ ಬಂದಾಕಿ ಹಾಂ ನೀರಿಗೆ ಬರ್ದ ಇರ್ತಾಳನ, ಮತ್ತೆ ಬಂದ ಬರ್ತಾಳ ಬಾ. ಆವಾಗ ಒಂದು ಕೈ ನೋಡ್ಕೊಳನಂತೆ.
ಹರಿ ಓಂ. ಅಲ್ಲಿ ಚುಚ್ಚ ಮತ್ತ ಅವ್ರ ಅಣ್ಣನ ಮುಂದೆ ಹೇಳಿದ್ರ ಕತಿ ಹಂಗ.
ಲೇ ಆಕಿಗೆ ಅಷ್ಟು ಧೈರ್ಯ ಇಲ್ಲ ಐತೆ ಅವ್ರ ಅಣ್ಣನ ಮುಂದೆ ಹೇಳು ಒಟ್ಟು. ನಾ ಹಿಂದ ಅವಸ್ಥೆ ಕಡ್ಸಕತ್ತೀನೇನ? ಆಕಿ ಲಗ್ನಕ್ಕಿಂತ ಮುಂಚೆನೂ ಕಡ್ಸೀನಿ. ಅವ್ರ ಅಣ್ಣನ ಮುಂದೆ ಈಕೆ ಯಾವಾಗ ಹೇಳ್ಬೇಕು? <laughs> ಅವ್ರ ಅಣ್ಣ ಬಂದು ನಾನು ಯಾವಾಗ ಕೇಳ್ಬೇಕು ನಡೀಲಿ.